ಆತ್ಮೀಯ ವಿದ್ಯಾರ್ಥಿಗಳೇ, ಸ್ವಾಮಿ ವಿವೇಕಾನಂದ ಕೋಚಿಂಗ್ ಕ್ಲಾಸ್ ತೆಲಸಂಗ್ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸೊ ಇವತ್ತಿನ ಒಂದು ಅವಧಿಯಲ್ಲಿ ನಾವು ಈ ಭಾಜ್ಯತೆ, ಭಾಜ್ಯ, ಭಾಜಕ, ಭಾಗಲಬ್ಧ ಮತ್ತು ಶೇಷ ಸಂಬಂಧಪಟ್ಟಂತೆ ಶೇಷವನ್ನು ಏನಪ್ಪ ಅಂದ್ರೆ ಕಂಡುಹಿಡಿತಕ್ಕಂಥ ಒಂದು ವಿಧಾನವನ್ನು ನಾವು ಈ ಒಂದು ತರಗತಿಯಲ್ಲಿ ನೋಡೋಣ. ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಭಾಜ್ಯ ಈಕ್ವಲ್ ಟು ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ನಮಗೆ ಈಗಾಗಲೇ ಎಲ್ಲರಿಗೆ ತಿಳಿದಿರುವಂತೆ 98 ಭಾಗಾಕಾರ 12. ಸೊ ನಾವು 98ನ್ನು 12ರಿಂದ ಭಾಗಿಸಿದಾಗ ಬರುವ ಶೇಷವನ್ನು ನಾವೇನಪ್ಪ ಅಂದ್ರೆ ಕಂಡುಕೊಳ್ಬೇಕಾದ್ರೆ 12 ಎಂಟ್ಲೆ 96, ಸೊ 2 0. ಇದನ್ನು ನಾವೇನಪ್ಪ ಅಂದ್ರೆ ಯಾವ ಸಂಖ್ಯೆ ಭಾಗಿಸ್ಕೋದು ಅದನ್ನು ಭಾಜ್ಯ ಅಂತೇಳಿ ಕರಿತೀವಿ. ಇದು ಭಾಜ್ಯ. ಯಾವ ಸಂಖ್ಯೆಯಿಂದ ಭಾಗಿಸ್ತೀವಿ ಅದು ಯಾವುದು ಭಾಜಕ, ಇದು ಭಾಗಲಬ್ಧ, ಉಳಿದಿರ್ತಕ್ಕಂಥ ರಿಮೈಂಡರ್ ಶೇಷ, ಇದನ್ನು ಶೇಷ ಅಂತ ಕರಿತೀವಿ ನಾವು. ಭಾಜ್ಯ ಪ್ರಮೇಯದಲ್ಲಿ ಬರೆದಾಗ ಸೊ ಹಾಗಾದ್ರೆ ಭಾಜ್ಯ ಈಕ್ವಲ್ ಟು ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಅಂದಾಗ 98 ಈಕ್ವಲ್ ಟು ಭಾಜಕ 12, ಭಾಗಲಬ್ಧ 8 ಪ್ಲಸ್ ಶೇಷ ಎಷ್ಟು? 2. 12 ಎಂಟ್ಲೆ 96 ಪ್ಲಸ್ 2 98 ಅನ್ನು ನೋಡಿದ್ವಿ ನಾವು. ಹಾಗಾದ್ರೆ ನಾವು ಈ 98ನ್ನು 12ರಿಂದ ಭಾಗಿಸಿದಾಗ ಬರುವ ಶೇಷ 2 ಅಂತೇಳಿ ನಾವು ಏನಪ್ಪ ಅಂದ್ರೆ ಈ ದೀರ್ಘ ಭಾಗಾಕಾರ ಕ್ರಮದಿಂದ ಮಾಡಿದಾಗ ನಾವು ಕಂಡಿದ್ದೀವಿ. ಬಟ್ ಆದರೆ ನಾವು ಭಾಳಷ್ಟು ಹೆಚ್ಚಿನ ಸಮಯ ಅಂತ ಹೇಳಿದ್ರು ಬೇರೆ ಈ ರೀತಿ ಪ್ರಶ್ನೆಗಳು ಬಂದಾಗ what is the remainder of the, ಹಾಗಾದರೆ 22 ಇಂಟು 23 ಇಂಟು 24 ಭಾಗಾಕಾರ 7 ಅಂದಾಗ ಈ ಸಂಖ್ಯೆಯನ್ನು 7ರಿಂದ ಭಾಗಿಸಿದಾಗ ಬರುವ ಶೇಷವನ್ನು ನಾವು ಕಂಡುಹಿಡಿಬೇಕಾದ್ರೆ ಸೊ ಭಾಳಷ್ಟು ಸಮಯ ಅಂತ ತೆಗೆದುಕೊಳ್ಳೋದು. ಹಾಗಾಗಿ ಅದರ ಬದಲಾಗಿ ನಾವು ಇಲ್ಲಿ 22 ಇಂಟು 23 ಇಂಟು 24 ಭಾಗಾಕಾರ 7 ಮಾಡೋದಾದರೆ, ಸೊ ಹಾಗಾದ್ರೆ 7 ಒಂದಲೇ 7ರಿಂದ ಭಾಗಿಸಿದಾಗ ಇಲ್ಲಿ ಬರ್ತಕ್ಕ 22ರಿಂದ ಭಾಗಿಸಿದಾಗ ಬರ್ತಕ್ಕಂಥ ಶೇಷ ಇಲ್ಲಿ 1 ಆಗುತ್ತೆ. ಇಂಟು 23 ಭಾಗಾಕಾರ 7 ಇಲ್ಲಿ ಶೇಷ 2 ಬರ್ತೈತ್ರಿ. ಇಂಟು 24 ಭಾಗಾಕಾರ 7 ಮಾಡಿದಾಗ ಶೇಷ ಇಲ್ಲಿ ಎಷ್ಟು ಬರ್ತೈತಿ? 3. ಸೊ ಹಾಗಾದರೆ 22 23 ಇಂಟು 24 ಭಾಗಾಕಾರ 7ನ್ನು ಏನು 7 ಭಾಗಿಸಿದಾಗ ಬರುವ ಶೇಷ ಏನಪ್ಪ ಅಂದ್ರೆ 1 into 2 into 3 equal to 6. So ಇದು 6 ಏನಾಗಿರ್ತೈತಿ? ಶೇಷ ಆಗಿರ್ತಕ್ಕಂಥ ಪ್ರಶ್ನೆ. ನಾವು 22 ಇಂಟು 23 ಇಂಟು 24 ಭಾಗಾಕಾರ 7 ಮಾಡಿದಾಗ ಸೊ ಈ ಸಂಖ್ಯೆಯನ್ನು ನಾವು ಗುಣಿಸಿ 7ರಿಂದ ಭಾಗಿಸಿದಾಗ ಬರುವ ಶೇಷ 6. ಸೊ ಹಾಗಾದರೆ 7 ಮೂರಲೆ 21, ರಿಮೈನಿಂಗ್ ಶೇಷ 1 ಉಳಿತೈತಿ. ಅದೇ ರೀತಿ 7 ಮೂರಲೆ 21, ಶೇಷ 2 ಉಳಿದೈತಿ. 7 ಮೂರಲೆ 21, ಶೇಷ 3. ಸೊ ಹಾಗಾದ್ರೆ ಇವುಗಳ ಗುಣಲಬ್ಧವೇ ಏನಾಗಿರ್ತದೆ? ಅದರ ಶೇಷ ಆಗಿರ್ತದೆ. ಎಸ್, ಹಾಗಾದರೆ ಮತ್ತೊಂದು ಉದಾಹರಣೆ ನೋಡೋದಾದರೆ 29 ಇಂಟು 44 ಇಂಟು 53. ಸೊ ಇಲ್ಲಿ ಕೂಡ ಭಾಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. 24 ಇಂಟು 44 ಇಂಟು 53 ಭಾಗಾಕಾರ 11. ಸೊ ಹಾಗಾದ್ರೆ 11 ಎರಡಲೇ 52 ಆಗಿರ್ತದೆ. ಸೊ 42, 11 ಎರಡಲೇ 22, ಸಾರಿ, 11 ಎರಡಲೇ 22, ಉಳಿದಿರ್ತಕ್ಕಂಥ ಶೇಷ 7. ಸೊ 11 ನಾಲ್ಕಲೇ 44, ಶೇಷ 0. ಹಾಗಾದ್ರೆ 11 ನಾಲ್ಕಲೇ 44, ಉಳಿದಿರ್ತಕ್ಕಂಥ ಶೇಷ 9. So 7 into 0, 0 into 0, 0 into anything is 0. So ಹಾಗಾದರೆ 29 ಇಂಟು 44 ಇಂಟು 53ನ ಗುಣಿಸಿ 11ರಿಂದ ಭಾಗಿಸಿದಾಗ ಬರುವ ಶೇಷ ಏನಪ್ಪ ಅಂದ್ರೆ 0. ಹಾಗಾದರೆ ಈ ಸಂಖ್ಯೆ 11ರಿಂದ ನಿಶೇಷವಾಗಿ ಭಾಗಿಸಲ್ಪಡ್ತಕ್ಕಂಥ ಸಂಖ್ಯೆಯಾಗಿದೆ. ಎಸ್, ಹಾಗಾದರೆ ಮತ್ತೊಂದು ಉದಾಹರಣೆ ನೋಡೋದಾದರೆ 33. What is the remainder of 33 into 34 into 30 into 31 divide by 16? So ನಮ್ಮಲ್ಲಿ ಏನಪ್ಪ ಅಂದ್ರೆ ಈ ಋಣಾತ್ಮಕ ಶೇಷ ಮತ್ತು ಧನಾತ್ಮಕ ಶೇಷ ಮತ್ತು ಋಣಾತ್ಮಕ ಶೇಷಗಳು ಕೂಡಿಸಿದಾಗ ಏನಂದ್ರೆ ಭಾಜಕ ಆಗ್ತದೆ. ಅದೇಂಗ ಅಂತಂದ್ರೆ ನಾವು ಫಾರ್ ಎಕ್ಸಾಂಪಲ್ 8 ಐತಿ. ಈ 8ನ್ನು ಏನಪ್ಪ ಅಂದ್ರೆ ನಾವು 7ರಿಂದ ಭಾಗಿಸಬೇಕಾದ್ರೆ ಧನಾತ್ಮಕ ಎಷ್ಟಾಗತ್ತೆ ರೀ? ಒಂದಾಗುತ್ತೆ. ಧನಾತ್ಮಕ ಅಂತಂದ್ರೆ 7 ಒಂದಲೇ ಉಳಿದಿರ್ತಕ್ಕಂಥದ್ದು. ಋಣಾತ್ಮಕ ಅಂದಾಗ 7 ಎರಡಲೇ 14, 14 ಅಂದಾಗ ಎಷ್ಟು ಉಳಿತೈತಿ? ಇನ್ನೂ ಬರ್ಬೇಕಂದ್ರೆ ಮೈನಸ್ 7. ಸೊ ಹಾಗಾದ್ರೆ ಆರು ಪ್ಲಸ್ ಧನಾತ್ಮಕ ಪ್ಲಸ್ ಋಣಾತ್ಮಕ ಈಕ್ವಲ್ ಟು ಡಿವೈಸರ್ ಅಂತ ಹೇಳ್ತೀವಿ ನಾವು. ಧನಾತ್ಮಕ ಎಷ್ಟಾಗಿದೆ? 1, 1. ಹಾಗಾದ್ರೆ ಋಣಾತ್ಮಕ ಎಷ್ಟಾಗಿದೆ? ಋಣಾತ್ಮಕ ನೋಡೋದಾದರೆ ನಾವು ಆದ್ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ಎರಡು ಸೇರಿಸಿದಾಗ ಎಷ್ಟಾಗಿದೆ ಅಂದ್ರೆ ಅದು ಭಾಜಕ ಆಗಿರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ 8ದಲ್ಲಿ 7 ಭಾಗಾಕಾರ, ಸಾರಿ, ಎಸ್, ಇಲ್ಲಿ 7 ಭಾಗಿಸು 8 ಅಂದಾಗ ಸೊ ಇಲ್ಲಿ ಧನಾತ್ಮಕ ಎಷ್ಟಾಗುತ್ತೆ ಅಂತಂದ್ರೆ 7 ಒಂದಲೇ 7. ಸೊ ಹಾಗಾದರೆ ಎಷ್ಟು ಉಳಿದಿಲ್ಲಿ? 1. ಇದು ಒಂದು ಧನಾತ್ಮಕ ಆಗಿರ್ತಕ್ಕಂಥದ್ದು. ಸೊ ಧನಾತ್ಮಕ ಶೇಷ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಋಣಾತ್ಮಕ ಅಂತಂದಾಗ ಇಷ್ಟು ಇನ್ನೂ ಎಷ್ಟು ಬೇಕಾಗಿರುತ್ತೆ ಅಂತಂದರೆ ಇದು 7 ಇದೆ, 8 ಇದೆ. 8 ಅಂದಾಗ 7ರಿಂದ ಡಿವೈಡ್ ಆಗಬೇಕಾದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಸಂಖ್ಯೆ 7 2 ಝ 14. ಸೊ ಹಾಗಾದ್ರೆ 14 ಆಗಬೇಕಾದ್ರೆ 8ಗೆ ಇನ್ನೂ ಎಷ್ಟು ಬೇಕು? 6 ಬೇಕು. ಸೊ ಹಾಗಾದ್ರೆ ಇದು 6 ಏನಪ್ಪ ಅಂದ್ರೆ ಋಣಾತ್ಮಕ ಶೇಷ, 1 ಧನಾತ್ಮಕ ಶೇಷ. ಇವೆರಡುಗಳ ಮೊತ್ತ ಏನಾಗಿರುತ್ತೆ ಅಂದ್ರೆ ಅದು ಭಾಜಕವಾಗಿರುತ್ತದೆ. ಸೊ ಋಣಾತ್ಮಕ ಶೇಷ ಪ್ಲಸ್ ಧನಾತ್ಮಕ ಶೇಷ ಪ್ಲಸ್ ಋಣಾತ್ಮಕ ಶೇಷ ಈಕ್ವಲ್ ಟು ಭಾಜಕ. ಸೊ ಹಾಗಾದ್ರೆ ಧನಾತ್ಮಕ ಶೇಷ ಅಂದರೆ ಹೆಚ್ಚುವರಿ ಉಳಿದಿರ್ತಕ್ಕಂಥದ್ದು. ಸೊ 7 ಒಂದೇ 7, ಉಳಿದಿರ್ತಕ್ಕಂಥ ಎಷ್ಟಿದು? 1. ಸೊ ಇದು ಧನಾತ್ಮಕ ಆಗ್ತದೆ ರೀ. ಪ್ಲಸ್ ಋಣಾತ್ಮಕ ಅಂದ್ರೆ 7 ಎರಡಲೇ 14, ಇನ್ನೂ ಕಡಿಮೆ ಬೀಳ್ತೈತಿ. ಹಾಗಾದ್ರೆ ಎಷ್ಟು ಕಡಿಮೆ? 8ಕ್ಕೆ ಎಷ್ಟು ಕಡಿಮೆ ಆಗ್ತದೆ? 14. 7 ಎರಡಲೇ 14. ಹಾಗಾದ್ರೆ 14 ಆಗಬೇಕಾದ್ರೆ 8 ಇನ್ನೂ ಎಷ್ಟು ಕಡಿಮೆ ಇದೆ ಅಂತಂದ್ರೆ 6 ಕಡಿಮೆ ಇದೆ. ಸೊ ಹಾಗಾದ್ರೆ ಅದು ಋಣಾತ್ಮಕ ಶೇಷ 6 ಈಕ್ವಲ್ ಟು ಭಾಜಕ ಎಷ್ಟಿದೆ? 7. ಸೊ ಹಾಗಾದ್ರೆ 1 ಪ್ಲಸ್ 6 ಈಕ್ವಲ್ ಟು 7, 7 ಈಕ್ವಲ್ ಟು 7. ಸೊ ನೋಡೋದಾದರೆ ನಮ್ಗೆ ಧನಾತ್ಮಕ ಶೇಷ ಪ್ಲಸ್ ಋಣಾತ್ಮಕ ಶೇಷ ಈಕ್ವಲ್ ಟು ಭಾಜಕ. ಹಾಗಾದ್ರೆ ನಮ್ಗೆ ಧನಾತ್ಮಕ ಶೇಷ ಬೇಕಾದರೆ ಏನು ಮಾಡ್ಬೇಕಂದ್ರೆ ಭಾಜಕ ಮೈನಸ್ ಋಣಾತ್ಮಕ ಶೇಷ. ಹಾಗಾದ್ರೆ ಋಣಾತ್ಮಕ ಬೇಕಾದ್ರೆ ಭಾಜಕ ಮೈನಸ್ ಧನಾತ್ಮಕ ಶೇಷವನ್ನು ನಾವು ಮಾಡ್ಕೋತೀವಿ. ಹಾಗಾದ್ರೆ ಇಲ್ಲಿ ಈ ಒಂದು ಪ್ರಶ್ನೆ ಒಳಗಡೆ ಇಲ್ಲಿ ನೋಡ್ರಿ, ನೋಡೋದಾದ್ರೆ ಶೇಷ ಬರ್ತಕ್ಕಂಥದ್ದು ಎಷ್ಟಾಗತ್ತೆ ಅಂದಾಗ, ಸೊ ಇಲ್ಲಿ ಪ್ರಶ್ನೆ ನೋಡ್ರಿ, 33 into 34 into 33 into 31 divide by 16. So ನಾವಿಲ್ಲಿ ಧನಾತ್ಮಕ 16 ಟೂ ಝ 16 ಎರಡಲೇ 32. ಸೊ ಧನಾತ್ಮಕ 1 ಉಳಿತೆ. ಇಂಟು 16 ಎರಡಲೇ 32, ಇನ್ನೂ 2 ಉಳಿತೈತಿ. ಸೊ ಅದು ಧನಾತ್ಮಕ ಆಯಿತು. ಸೊ ಇಲ್ಲಿ 16 ಎರಡಲೇ 32 ಆಗಬೇಕಾಗೈತಿ, ಇನ್ನೂ 2 ಕಡಿಮೆ ಐತಿ, ಋಣಾತ್ಮಕ. ಹಾಗಾದ್ರೆ ಇದು 31, 16 ಎರಡಲೇ 32. ಸೊ ಇನ್ನಿದು ಮೈನಸ್ 1. ಸೊ ಹಾಗಾದ್ರೆ ಇಲ್ಲಿ 1 into 2 into minus 2 into minus 1. So ಹಾಗಾದ್ರೆ 1 1 1 into 2 2, 2 into 2 4, 4 into 1 is 4. ಹಾಗಾದರೆ 33 ಇಂಟು 34 ಇಂಟು 30 ಇಂಟು 31ನ್ನು 16ರಿಂದ ಭಾಗಿಸಿದಾಗ ಬರುವ ಶೇಷ ಏನಾಗಿರುತ್ತದೆ ಅಂತಂದ್ರೆ 4. ಧನಾತ್ಮಕ 2 ಧನಾತ್ಮಕ 2 ಋಣಾತ್ಮಕ, minus into minus plus, 1 into 2 2, 2 into 2 4, 4 into 1 so 4. ಹಾಗಾದ್ರೆ ಇಲ್ಲಿ ಬರ್ತಕ್ಕಂಥ ಶೇಷ ಎಷ್ಟಾಗಿರ್ತದೆ ಅಂದ್ರೆ 4.